ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ ಅಣ್ಣ.
ಹಲೋ.
ಹೇಳಿರಿ ಅಣ್ಣ.
ಇದೊಂದು Massey Ferguson ಒಂದು ಗಾಡಿ ಕಳ್ಸಿದ್ರಲ್ಲ, ಮಿನಿ ಟ್ರ್ಯಾಕ್ಟರು.
ಹಾಂ, ಕಳ್ಸಿದ್ದೀವಿ ಸರ.
ಎಷ್ಟು ಮಾಡಲ್ ಇದು?
ಇಪ್ಪತ್ತೊಂದು ಮಾಡಲ್ ಸರ್.
ಇಪ್ಪತ್ತೊಂದ?
ಹ್ಞೂ ರೀ.
ಓನರ್ ಅಣ್ಣ?
ಓನರ ಫಸ್ಟ್ ಓನರ್ ರೀ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಇನ್ಶೂರೆನ್ಸ್ ಡ್ಯೂ ಇದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಂ ರೀ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಂದೆ.
ಏ ಮಾಡಿಸ್ಕೊಡಲ್ಲ ರೀ, ಪಾರ್ಟಿನೇ ತೊಗೋ ತೊಗೊಂಡು ಪಾರ್ಟಿನೇ ಮಾಡಿಸ್ಕೋಬೇಕು.
ಹೌದಾ?
ಹ್ಞೂ ಸರ್.
ಇದು ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ ಎಲ್ಲ ಕ್ಲಿಯರ್ ಇದೆ ಸರ್.
ಕ್ಲಿಯರ್ ಆಗಿದೆಯಾ?
ಹಾಂ.
ಎಷ್ಟು ಎಚ್ ಪಿ ಗಾಡಿ ಇದು?
ಇದು ಇಪ್ಪತ್ತೆಂಟು ಎಚ್ ಪಿ.
ಎಷ್ಟು ಗಂಟೆ ಓಡಿದೆ ಗಾಡಿ?
ಗಾಡಿ ಒಂದು ಹದಿನೈದು ನೂರದು ಓಡಿರ್ಬೇಕು ರೀ.
ಅಷ್ಟೇನಾ?
ಹಾಂ.
ಗಾಡಿ ಮತ್ತೆ ಏನೇನು ಕೊಡ್ತೀರಾ ಜೊತೆಗೆ?
ಜೊತೆಗೆ ಏನಿಲ್ಲ ಸರ್, ಇಂಜನ್ ಅಷ್ಟೇ.
ಇಂಜಿನ್ ಒಂದೇ?
ಹಾಂ, ಇಂಜನ್ ಅಷ್ಟೇ.
ಟೈರ್ಗಳನ್ನು?
ಟಯರ್ ಕಂಡೀಷನ್ ಅದ, ಗುಡ್ ಕಂಡೀಷನ್ ಅಂತ ಹೇಳಿ.
ಗುಡ್ ಕಂಡೀಷನ್ ಇದಾವ?
ಹ್ಞೂ ರೀ.
ಗಂಟೆಗೆ ಎಷ್ಟು ಲೀಟರ್ ತಗೊಳ್ತೆ ಡೀಸೆಲು?
ಗಂಟೆಗೆ ನನ್ಗೆ ಐಡಿಯಾ ಇಲ್ಲ, ನಾವು ಡೀಲರ್ ತೊಗೊಳೋದು ಕೊಡೋದು ಮಾಡ್ತೇವೆ ಗಾಡಿ. ಅದು ಎಷ್ಟು ತಿನ್ನುತ್ತೆ ಅಂತ ಗೊತ್ತಿಲ್ಲ.
ಹ್ಞೂ
ಒಂದು ದೀಡ್ ಲೀಟ್ರ್ ಹೋಗ್ಬೋದು.
ಹೌದಾ?
ಹ್ಞೂ.
ಓಕೆ ಓಕೆ ಇದು ಲೊಕೇಶನ್ ಎಲ್ಲಿದೆ ಗಾಡಿ?
ಬಿಜಾಪುರ ಸರ್.
ಬಿಜಾಪುರ?
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟ ಮೂರು ಲಕ್ಷ ತೊಂಬತ್ತು ಸಾವಿರ ಹೇಳ್ತೀವಿ, ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೇವೆ.
ಮೂರು ಲಕ್ಷ ತೊಂಬತ್ತು ಸಾವಿರ ಹೆಚ್ಚಿಗೆ ಮಾಡ್ತೀರಾ?
ಹಾಂ ಸರ್.
ಮಾಡಲ್ ಎಷ್ಟು ಅಂತ ಗಾಡಿದು?
ಎರಡು ಸಾವಿರದ ಇಪ್ಪತ್ತೊಂದು.
ಎರಡು ಸಾವಿರದ ಇಪ್ಪತ್ತೊಂದು. Owner?
Owner first owner.
First owner ಇದೆಯಾ?
ಹ್ಞೂ.
ಲೊಕೇಶನ್ ಇಲ್ಲ ಅಂದರೆ?
ಬಿಜಾಪುರ.
ಬಿಜಾಪುರ. ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಮೂರು ಲಕ್ಷ ತೊಂಬತ್ತು ಸಾವಿರ.
ಮೂರು ಲಕ್ಷ ತೊಂಬತ್ತು ಸಾವಿರ. ಫೈನಲ್ ಅಣ್ಣ?
ಫೈನಲ್ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೇವೆ, ಪಾರ್ಟಿ ಬಂದ್ರಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೇವೆ ರೀ.
ಎಲ್ಲಿವರೆಗೆ ಮಾಡ್ತೀರಾ ಗಾಡಿ ಇದು?
ಹಾಂ ಸರ.
ಎಲ್ಲಿವರೆಗೆ ಮಾಡ್ಕೊಡ್ತೀರಾ ಫೈನಲ್ ಇದು?
ಮೂರು ಎಪ್ಪತ್ತರ ತನಕ.
ಮೂರು ಎಪ್ಪತ್ತು?
ಹಾಂ.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡಿ ಸರ್, ಮಾಡಿ. ಹಾಂ, okay okay sir.
Thank you.